ಹತ್ತುವರೆ ಸಾವಿರ ಇದ್ರ ಪ್ರೈಸು, ಐನೂರು ರೂಪಾಯಿ ಪೋಸ್ಟಲ್ ಚಾರ್ಜು, ಟೋಟಲ್ ಹನ್ನೊಂದು ಸಾವಿರ ರೂಪಾಯಿ ಕೊಟ್ಟು ತರಿಸೀನಿ
ಓಕೆ. ಹ್ಞೂ ಹ್ಞೂ ಎಷ್ಟು ಮೊಟ್ಟೆ ಇದೆ ಸರ್?
ಸರ್. ಇದು ಒನ್ ಸಿಕ್ಸ್ಟಿ ಎಕ್ಸ್, ಇದು ಒನ್ ಸಿಕ್ಸ್ಟಿ ಎಕ್ಸ್ ನೋಡಿ.
ಒನ್ ಸಿಕ್ಸ್ಟಿ. ಹ್ಞೂ ಹ್ಞೂ
ಇದು ಆಟೋಮೆಟಿಕ್, ಇದು ಕೂಡ ಆಟೋಮೆಟಿಕ್ ರೊಟೀನ್ ರೊಟೀನ್ ಆಗುತ್ತೆ
ಓಕೆ. ಹ್ಞೂ ಈಗ ಇಲ್ಲಿ ಈಗ ನಿಮ್ಮ ಕೋಳಿಗಳೇ ಮೊಟ್ಟೆ ಹಾಕಿರುವಂಥದ್ದು ಸರ್ ಇದು?
ಸರ್. ಇದನ್ನು ಒರಿಜಿನಲ್ ನಾಟಿ ಕೋಳಿ ಯಾರು ಬೆಳೆದಿದ್ದಾರೆ, ನಮ್ಮ ಸ್ನೇಹಿತರುಗಳು ಒಂದು ಎರಡು ಫಾರ್ಮ್ ಇದೆ, ದಿನೇಶ್ ಅಂದ್ಬಿಟ್ಟು, ಮಣಿಷ್ನಲ್ಲಿ ಅಂದ್ಬಿಟ್ಟು, ಅಲ್ಲೋಗಿ ಅವರು ಪಾಪ ಪ್ರತಿ ವಾರ ಒಂದು ಮೂವತ್ತು ನಲವತ್ತು ಮೊಟ್ಟೆ, ಅವ್ರ ಹತ್ರ ನೂರು ನೂರೈವತ್ತು ಮೊಟ್ಟೆ ಬರುತ್ತೆ, ಬಟ್ ಇಪ್ಪತ್ತು ಮೂವತ್ತು ಮೊಟ್ಟೆ ಸೆಲೆಕ್ಟ್ ಮಾಡಿ ಒಂದು ಐವತ್ತು ಮೊಟ್ಟೆ ತನಕ ನನಗೆ ಕೊಡ್ತಾರೆ.
ಓಕೆ. ಹ್ಞೂ ಓಕೆ. ಹ್ಞೂ ಅಂದರೆ ಪ್ಯೂರ್ ಇವು
ಅದನ್ನು ಪ್ಯೂರ್ ಪ್ಯೂರ್ ಒರಿಜಿನಲ್ ನಾಟಿ ಮೊಟ್ಟೆಗಳು ಸರ್ ಇದು, ಒರಿಜಿನಲ್ ನಾಟಿ ಮೊಟ್ಟೆಗಳು ನೋಡಿ ಸರ್.
ಪ್ಯೂರ್ ಒರಿಜಿನಲ್ ನಾಟಿ ಮೊಟ್ಟೆ.
ಸೈಜ್ ಈ ಥರ ಬರಬೇಕದು.
ಹ್ಞೂ ಹ್ಞೂ
ಇದರಲ್ಲಿ ಚಿಟ್ಕೋಳಿ ಕಂದುಕೋಳಿ ಅಂತ ಬರ್ತವೆ.
ಓಕೆ.
ಆ ಮೊಟ್ಟೆಗಳನ್ನು ದಯವಿಟ್ಟು ಹ್ಯಾಚಿಂಗ್ ಮಿಷಿನ್ಗೆ ಹಾಕ್ಬಾರ್ದು, ಮರಿಗಳೇ ಆಗಲ್ಲ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ನೋಡಿ, ಹೆಚ್ಚು ಕಮ್ಮಿ ಏಯ್ಟಿ ಪರ್ಸೆಂಟ್ ರಿಸಲ್ಟ್ ಇದೆ ಸರ್ ಇದು.
ಓಕೆ.
ಈ ಇನ್ಕ್ಯುಬೇಟ್ರಲ್ಲಿ ಏಯ್ಟಿ ಪರ್ಸೆಂಟ್ ರಿಸಲ್ಟ್ ಇದೆ, Eighty percent result ಇದೆ ಸರ್.
ಹ್ಞೂ eighty percent. ಓಕೆ, ಎಷ್ಟು ಮೊಟ್ಟೆ ಹಾಕಿ ಎಷ್ಟು ಕೋಳಿ ಹಾಕೋದು?
ಸರ್ ಇಪ್ಪತ್ತೈದು ಮೊಟ್ಟೆ ಇಕ್ಕಿದ್ದೆ, ಹತ್ತೊಂಬತ್ತು ಮರಿ ಬಂದಿದೆ.
ಹಾಂ, ಹತ್ತೊಂಬತ್ತು ಮರಿ ಬಂತು.
ಹಪ್ಪತ್ತು ಹತ್ತೊಂಬತ್ತು ಮರಿ ಬಂದಿದೆ.
ಹ್ಞೂ
ಹತ್ತೊಂಬತ್ತು ಮರಿ ಕೂಡ ನಿಮ್ಮ ಕಣ್ಣೆದುರಿಲಿ ಪಕ್ಕದಲ್ಲಿ ನೋಡಿ ಬ್ರೂಡಿಂಗ್ ವ್ಯವಸ್ಥೆ ಮಾಡಿ
ಈಗ ಎಷ್ಟು ಡೇಸು ಸರ್ ಬೇಕಾದ್ರೆ?
ಸರ್. ಟ್ವೆಂಟಿ ಒನ್ ಡೇಸ್ ಬೇಕು ಸರ್ ಇದಕ್ಕೆ.
Twenty one days.
Eighteen ಡೇಸ್ಗೆ ನಾವು ಮೊಟ್ಟೆನ ಈ ರೊಟೀನ್ ಮಾಡೋದು ನಿಲ್ಲಿಸ್ಬೇಕಾಗ್ತದೆ ನೋಡಿ. ರೊಟೀನ್ ಮಾಡೋದು ನೋಡಿ ತೋರಿಸ್ತೀನಿ ಬನ್ನಿ.
ಓಕೆ.
ನೋಡಿ, ಆಟೋಮೆಟಿಕ್ ರೊಟೀನ್ ಆಗುತ್ತೆ.
ಹ್ಞೂ
ಈ ರೊಟೀನ್ ನೋಡಿ
ಹ್ಞೂ
ನೋಡಿ ಸರ್, ಆಟೋಮೆಟಿಕ್ ಮೊಟ್ಟೆಗಳ ರೊಟೀನ್ ಆಗುತ್ತೆ ನೋಡಿ.
ಹ್ಞೂ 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 ಓಕೆ
ಈ ರೊಟೀನ್ ಸಿಸ್ಟಮ್ನ ಏ ಹದಿನೆಂಟು ದಿವಸ ತನಕ ಮಾಡಬೇಕಾಗ್ತದೆ.
ಓಕೆ
ಆಮೇಲೆ ಆ ಮೊಟ್ಟೆನ ತೆಗೆದು ಸಪ್ರೇಟಾಗಿ ಇಡಬೇಕಾಗ್ತದೆ.
ಓಕೆ.
ಅದು
ನೀವೆಲ್ಲ ಸರ್, ನೀವು ಹದಿನಾರನೇ ತಾರೀಕು ಅಂತ ಡೇಟ್ ಬರ್ದಿದ್ದೀರಾ?
ಹೌದು
ಓಕೆ, ಹದಿನಾರನೇ ತಾರೀಕಲ್ಲಿ ಹಾಕಿರೋ.
ಹಾಕಿರೋದು ಅಂತ ಬೇರೆ ಬೇರೆ ಡೇಟ್ಗಳಿದೆ ಆಲ್ರೆಡಿ.
ಹ್ಞೂ ಹಾಂ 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 ಅಂದರೆ ಒಂದೇ ದಿನ ಹಾಕಿಲ್ಲ?
ಇಲ್ಲ ಇಲ್ಲ ಇಲ್ಲ, ಎಷ್ಟು ಮೊಟ್ಟೆ ಸಿಗುತ್ತೆ ಅಷ್ಟು ಮೊಟ್ಟೆ.
ಹ್ಞೂ ಹ್ಞೂ
ಕೋಳಿಗೆ ಹದಿನೈದು ಮೊಟ್ಟೆ ಇಟ್ಟರೆ ಆರೋ ಏಳೋ ಮಾಡ್ತಾನೆ ಸರ್.
ಓಕೆ.
ಇದು ಹದಿನೈದು ಮೊಟ್ಟೆ ಇಟ್ಟರೆ ಅಟ್ಲೀಸ್ಟ್ ಹನ್ನೊಂದು ಹನ್ನೆರಡು ಆರೋ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಏಯ್ಟಿ ಪರ್ಸೆಂಟ್ ಬಂದೇ ಬರ್ತದೆ.
ಓಕೆ.
ಈ ತಾಯಿ ಕೋಳಿ ಇಲ್ಲದೆ ಇರೋದ್ರಿಂದ ನಾವೇ ಅದಕ್ಕೆ ತಾಯಿ.
ಹ್ಞೂ
ನೋಡಿ, ತಾಯಿ ಅಂದರೆ ಯಾವ ರೀತಿ ಅಂದರೆ ಅದಕ್ಕೊಂದು ರಟ್ಟಿನ ಬಾಕ್ಸ್ ಮಾಡಿ ನೋಡಿ, ರಟ್ಟಿನ ಬಾಕ್ಸ್ ಮಾಡಿ ತಾಯಿ ಏನು ಪೋಷಣೆ ಕೊಡ್ತಾರೆ ಅದೇ ಪೋಷಣೆಯನ್ನು ನಾವು ಕೊಡಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ
ನೋಡಿ, ಮರಿಗಳಿದೆ ನೋಡಿ, ಹತ್ತೊಂಬತ್ತು ಮರಿಗಳಿದೆ.
ಓಕೆ. ಯಾವ ಥರ?
ಇಪ್ಪತ್ತೈದು ಮೊಟ್ಟೆನಲ್ಲಿ ಹತ್ತೊಂಬತ್ತು ಮರಿಗಳಾಗಿದೆ.
ಹ್ಞೂ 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 ಹ್ಞೂ
ಇದನ್ನು ಒಂದು ಫಾರ್ಟಿ ಕ್ಯಾಂಡ್ಲ್ ಬಲ್ಪ್ ಆಗಿ ಈ ಟೈಮ್ ನೋಡಿ, temperature temperature thirty to forty ಇದ್ದರೆ ಅವಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ, ಓಡಾಡ್ಕೊಂಡಿರ್ತವೆ.
ಹ್ಞೂ temperature. Okay. ಹ್ಞೂ ಹ್ಞೂ ಹ್ಞೂ
ತರ್ಟಿಗಿಂತ ಒಳಗೆ ಬಂತು ಒಂದು ಗುಂಪು ಸೇರ್ಕೊಂಡ್ಬಿಟ್ಟು ಮೂಲೆ ಸೇರ್ಕೊಂಡ್ಬಿಡ್ತವೆ ಸರ್.
ಓಕೆ. ಇದೆಲ್ಲ ನೀವೇನಾ ಸೆಟಪ್ ಮಾಡ್ಕೊಂಡಿರೋದು?
ಎಲ್ಲ ನಾವೇ ಸೆಟಪ್ ಮಾಡೋದು ಸರ್, ನಾವೇ ಸೆಟಪ್ ಮಾಡೋದು.
ಹ್ಞೂ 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 ಎಲ್ಲ ಹೆಲ್ದಿ ಆಗಿದೆ ಸರ್.
ಇದು ಫುಡ್ಗಳಿಗೆ, ಇದು ವಾಟ್ರದು. ತುಂಬ ಹೆಲ್ದಿ ಆಗಿದೆ ಸರ್,
ಓಕೆ. ಯಾವ ಕೋಳಿಗಳಿಗೆ ಏನು ಸಮಸ್ಯೆ?
ಏನು ಸಮಸ್ಯೆ ಇಲ್ಲ ಸರ್.
ಒಂದು ಮರಿ ಎತ್ಕೊ ತೋರಿಸ್ಬೋದು ಸರ್?
ನೋಡಿ ಸರ್, ಒರಿಜಿನಲ್ ನಾಟಿ ಕೋಳಿಗಳು, ಕಪ್ಪು ಕೋಳಿ ಅಂತ ಹೇಳ್ತಾರೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಈ ದೇವರು ದಿಂಡ್ರಿಗೆಲ್ಲ ಹುಡುಕೊಂಬರೋದೇ ಇಂಥದ್ದು.
ಹಾಂ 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 ಓಕೆ ಹ್ಞೂ
ದೇವರು ದಿಂಡ್ರುಗಳಿಗೆ ಕುಯ್ಯಕ್ಕೆ ಅಂದ್ಬಿಟ್ಟು ಹುಡ್ಕೊಂಬರ್ತಾರೆ ಇಂಥ ಕಪ್ಪು ಕೋಳಿಗಳು.
ಓಕೆ
ಕಪ್ಪು ಕೋಳಿಗಳು ಎಷ್ಟು ನಮಗೆ ಇದಾಗ ಹ್ಯಾಚಿಂಗ್ ಆಗುತ್ತೆ ಅಷ್ಟು ನಮಗೆ ಬೆನಿಫಿಟ್ ಜಾಸ್ತಿ.
ಹ್ಞೂ ಓಕೆ ಓಕೆ
ಅದರಲ್ಲೂ ಹುಂಜ ಆಗಿರಬೇಕು. ಇದು ನೋಡಿ ನಾಟಿ ಕೋಳಿ, ಒರಿಜಿನಲ್ ನಾಟಿ ಕೋಳಿ ಮರಿಗಳಿದು.
ಹೆಲ್ದಿ ಆಗಿವೆ.
ಹೆಲ್ದಿ ಆಗಿದೆ. ತ್ರೀ ಡೇಸ್ ಮರಿಗಳಿದು ಅಷ್ಟೇ, ತ್ರೀ ಡೇಸ್ ಆಗಿದೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಹೊರಗಡೆ ಬರೋದು ನಡುಗ್ತಾ ಇದೆ, ಭಯ ಅವಕ್ಕೆ
ಓಕೆ ಓಕೆ ಕೇಳಿದ್ರೆ ಮರಿಗಳನ್ನ ಕೊಡ್ತೀರಾ ಸರ್ ನೀವು?
ಸರ್. ಆ ಮಟ್ಟಕ್ಕಿಂದು ಬೆಳೆದಿಲ್ಲ, ಬೆಳೆಯೋಣ, ಬೆಳೆದ್ಮೇಲೆ ಕೊಡೋಣ ಸರ್.
ಹ್ಞೂ ಓಕೆ.
ಹಾಂ
ಈ ಥರ ಎಷ್ಟು ಡೇಸ್ ಇಲ್ಲಿ ಇಡ್ತೀರಾ ಸರ್ ನೀವು?
ಸೈ ಟ್ವೆಂಟಿ ಒನ್ ಡೇಸ್ ಇರ್ಬೇಕು ಸರ್ ಇಲ್ಲಿ.
ಈ ಇದರಲ್ಲಿ ಈ ಬಾಕ್ಸಲ್ಲಿ ಇದರಲ್ಲೂ ಟ್ವೆಂಟಿ ಒನ್ ಡೇಸು, ಇದರಲ್ಲೂ ಒಂದು twenty one days.
ಹಾಂ, ಇದರಲ್ಲಿ ಈ ಬಾಕ್ಸಲ್ಲಿ ಅದ್ರಲ್ಲೂ ಟ್ವೆಂಟಿ ಒನ್ಸು, ಇದ್ರ twenty one Days.
Okay.
ಆಮೇಲೆ ಸೆವೆನ್ ಡೇಸ್ಗೊಂದು, ಫೋರ್ಟೀನ್ ಡೇಸ್ಗೊಂದು, ಟ್ವೆಂಟಿ ಒನ್ ಡೇಸ್ಗೊಂದು ವ್ಯಾಕ್ಸಿನೇಷನ್ ಆಗಬೇಕು.
ಹ್ಞೂ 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 ಓಕೆ.
ಓಕೆ,
ಈಗ ವ್ಯಾಕ್ಸಿನೇಷನ್ ಓಕೆ.
ಆಗಿಲ್ಲ, ಇನ್ನು ಸೆವೆನ್ ಡೇಸ್ ಆಗಬೇಕು ಇದಕ್ಕೆ.
ಫೀಡ್ ಎಲ್ಲ ತಿಂತವೆ ಸರ್ ಈಗ?
ಹಾಂ, ಫೀಡ್ ತಿಂತಾ ಇದೆ ಸರ್. ಆ ಬಾಯ್ಲರ್ ಫೀಡನ್ನೇ ತಿಂತಾ ಇದೆ, ಕೊಡ್ತಾ ಇದ್ದೀವಿ, ತಿಂತಾ ಇದೆ.
ಬಾಯ್ಲರ್ ಫೀಡ್ ಕೊಡ್ತೀರಾ? ಹ್ಞೂ ಹ್ಞೂ ಓಕೆ
ಪ್ರತಿ ದಿವಸ ಇದನ್ನೆಲ್ಲ ಕ್ಲೀನ್ ಮಾಡ್ಬೇಕು ಸರ್.
ಓಕೆ.
ಹಾಂ,
ಅದೇನು ಸರ್ ಬಾಕ್ಸ್ ಯಾವ ಕಡೆ?
ಇದು ಅದೇ ಅದಕ್ಕೋಸ್ಕರನೇ ನಾನು ಅರೇಂಜ್ ಮಾಡ್ಕೊಂಡಿರೋದು. ಅಲ್ಲದೆ ಮತ್ತೆ ನೆಕ್ಸ್ಟ್ ಬ್ಯಾಚ್ ಬಂದಾಗ ಇದ್ರ ಜೊತೆ ಬಿಡೋಕ್ಕಾಗಲ್ಲ, ಅದು ಬೇರೆ ಬ್ಯಾಚ್ ಮಾಡ್ಬೇಕಾಗ್ತದೆ.
ಹ್ಞೂ ಹ್ಞೂ
ಅದೊಂದು ಹತ್ತು ಹದಿನೈದು ಬರುತ್ತೆ ಅಂತ ಇಟ್ಕೊಳ್ಳಿ. ಇದ್ರ ಜೊತೆ ಬಿಟ್ಟರೆ ವ್ಯಾಕ್ಸಿನೇಷನ್ ಮಾಡೋಕ್ಕೆ ತೊಂದರೆ ಆಗುತ್ತೆ.
ಓಕೆ.
ಹಾಗಾಗಿ ಅದು ಸೆಕೆಂಡ್ ಪ್ರೋಸೆಸ್ ಅಂದ್ಬಿಟ್ಟು ಸೆಕೆಂಡ್ ಇದಕ್ಕೆ ಮಾಡ್ರ ಮಾಡ್ಕೊಂಡಿರೋದು. ಆ ಥರ ಮೂರ್ನಾಲ್ಕು ಮಾಡ್ಕೋಬೇಕಾಗತ್ತೆ ಸರ್ ನಾವು ಈ ಜಾಗದಲ್ಲಿ ಪೂರ್ತಿ ಅದಕ್ಕೋಸ್ಕರ ಮಾಡೋದು.
ಹ್ಞೂ
ಸದ್ಯಕ್ಕೆ ಈ ಮಟ್ಟಕ್ಕೆ ಅರೇಂಜ್ ಮಾಡ್ಕೊಂಡಿದ್ದೀನಿ ಸರ್.
ಸರ್, ಕೋಳಿಗಳಿಗೆ ಏನೇನು ರೋಗ ಬರುತ್ತೆ ಏನಾದ್ರು ತಿಳ್ಕೊಂಡ್ರೆ ಅದ್ರ ಬಗ್ಗೆ?
ಸರ್, ಕೋಳಿಗಳಿಗೆ ಈ ರಾಣಿ ಕ್ಯಾ ರಾಣಿ ಕೇಟ್ ಅಂತ ಇಂಜೆಕ್ಷನ್ ಹಾಕ್ತೀವಿ.
ಹಾಂ
ಅದೊಂದು ಈ ಕತ್ತು ಚಿರುಟು ಅಂತ ರೋಗ, ಕತ್ತನ್ನು ಸುತ್ತುತ್ತಾ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಕೋಳಿ ರೋಗ ಅಂತ ಒಂದು ಬರ್ತದೆ. ಆ ಕೋಳಿ ರೋಗ ಅಂತ ಬಂದ್ಬಿಟ್ರೆ ಏನು ಉಳಿಯೋದೇ ಇಲ್ಲ ಸರ್, ಆ ಮಟ್ಟಕ್ಕೆ ಹೊರಟೋಗ್ತವೆ. ಅದರಿಂದ ವ್ಯಾಕ್ಸಿನೇಷನ್ನು ಏಳು ದಿವ್ಸಕ್ಕೊಂದು, ಹದಿನಾಲ್ಕು ದಿವ್ಸಕ್ಕೊಂದು, ಇಪ್ಪತ್ತು ದಿವ್ಸಕ್ಕೊಂದು ಇವೆಲ್ಲ ಕೊಟ್ಕೊಂಡು ಅದಕ್ಕೇನು ಕೊಡಬೇಕು ಸೊ ವೈದ್ಯರಿಂದ ಸಲಹೆಗಳನ್ನು ತಗೊಂಡು, ಅಂದರೆ ಡಿವಾರ್ಮಿಂಗ್ ಮಾಡೋದೇ ಆಗಲಿ, ಇನ್ನೊಂದು ಮತ್ತೊಂದು ಅವನ್ನ ವೈದ್ಯರಿಂದ ತಿಳ್ಕೊಂಡು ಅದನ್ನೆಲ್ಲ ಅಡ್ಯಾಪ್ಟ್ ಮಾಡಿಕೊಂಡ್ರೆ ನಾಟಿ ಕೋಳಿ ಅಂತ ಅದನ್ನು ನೆಗ್ಲೆಕ್ಟ್ ಮಾಡೋಂಗಿಲ್ಲ ಸರ್.
ಹ್ಞೂ
ಅದಕ್ಕೂ ಮೆಡಿಸಿನ್ಸ್ ಅವೆಲ್ಲ ಕೊಟ್ಟರೆ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬೆಳೀತವೆ ಸರ್. ಇದನ್ನು ಕನ್ಸ್ಟ್ರಕ್ಷನ್ ಇನ್ನೂ ಕಂಪ್ಲೀಟ್ ಆಗಿಲ್ಲ.
ಹ್ಞೂ
ಅಜೋಲಾ ಮಾಡಲಿಕ್ಕೆ ಅಂತ ಫೋರ್ ಪಾಯಿಂಟ್ ಮಾಡಿದ್ದೀನಿ.
ಓಕೆ.
ಅಜೋಲಾ ಕೂಡ ತುಂಬ ಪ್ರೋಟೀನ್ ಫುಡ್ಡು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದನ್ನು ಅಜೋಲಾ ಮಾಡೋಕ್ಕೆ ಅಂದ್ಬಿಟ್ಟು ಮೇಲ್ಗಡೆಯಿಂದ ಇದಾಕಿ ನೆಟ್ ಹಾಕ್ಬಿಟ್ಟು ಸೈಡೆಲ್ಲ ಕವರ್ ಮಾಡಿ ಅಜೋಲಾ ಶೀಟ್ ತಂದುಬಿಟ್ಟು ಮದರ್ ಕಲ್ಚರ್ ತಂದುಬಿಟ್ಟು ಇದಕ್ಕೆ ಮಾಡೋಣ ಅಂದ್ಬಿಟ್ಟು ಫಾರ್ಮೇಷನ್ಗೋಸ್ಕರ ಬಿಟ್ಕೊಂಡಿದ್ದೀನಿ ಸರ್ ಇದನ್ನ.
ಓಕೆ. ಅಂದರೆ ತುಂಬ ಬಿಸಿಲಾಗುತ್ತೆ ಸಿ ಇದಾಗ್ತದೆ.
ಹಾಂ, ಹಾಕಬೇಕು. ಬಿಸಿಲು ಆದರೂ ಆಗುತ್ತೆ, ಬಟ್ ಅಷ್ಟು ಇಳುವರಿ ಬರಲಿಲ್ಲ, ಬರಲ್ಲ. ಹಾಗಾಗಿ ಫುಲ್ ಇದು ಅಂದರೆ ನಮಗೊಂದು ಟ್ರೈನಿಂಗ್ ಆಗಿದೆ.
ಹಾಂ ಹಾಂ ಓಕೆ
ಸುಧಾಕರ್ ಅಂದ್ಬಿಟ್ಟು ಆಲ್ದಳ್ಳಿನಲ್ಲಿ ಅವರು ಟ್ರೈನಿಂಗ್ ಕೊಟ್ಟರು ಈ ಅಜೋಲಾ ಬಗ್ಗೆ, ಹೈಡ್ರೋಪೋನಿಕ್ ಬಗ್ಗೆ, ಮತ್ತು ಕೋಳಿ ಯಾಕೆ ಸಾಕಬೇಕು, ಮೇಕೆ ಯಾಕೆ ಸಾಕಬೇಕು, ಯಾವ ರೇಂಜಲ್ಲಿ ಸ್ಟಾರ್ಟ್ ಮಾಡಬೇಕು, ಇದ್ರ ಬಗ್ಗೆ ಎಲ್ಲ ಹೇಳಿದ್ರು. ಅದನ್ನೊಂದು ದಿವಸ ಎರಡು ದಿವಸ ತಿಳ್ಕೊಂಬಂದು ನಾನು ಅವ್ರ ಫಾರ್ಮ್ ಎಲ್ಲ ತೋರಿಸಿ ವಿಸಿಟ್ ಮಾಡಿ ಎರಡು ಮೂರು ಕಡೆ ವಿಸಿಟ್ ಕೂಡ ಮಾಡಿಸಿದ್ರು. ಅವೆಲ್ಲ ನೋಡ್ಕೊಂಬಂದು ನಾನು ಈಗ ನಾನು ಓನಾಗಿ ಜೊತೆಗೆ ಆನ್ಲೈನಲ್ಲೆಲ್ಲ ಸರ್ಚ್ ಮಾಡಿ ಯೂಟ್ಯೂಬಲ್ಲಿ ನಿಮ್ಮಂಥವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ಇದೊಂದು ಮಾಡ್ತಾಯಿದ್ದೀನಿ ಸರ್. ನನ್ನ ಏನು ಪ್ಲೇಸ್ ಇತ್ತು ಆ ಪ್ಲೇಸಿಗೆ ಒಂದು ಫೋರ್ ಅಂದರೆ ಪಾರ್ಟೇಷನ್ ಮಾಡೀನಿ.
ಓಕೆ
ಫೋರ್ ಪಾರ್ಟೇಷನ್ ಅಂದರೆ ಒಂದು ಪಾರ್ಟೇಷನಲ್ಲಿ ಈಗೀಗ ಎಂಟು ಅಡಿ ಇದೆ ಸರ್, ಈಗೀಗೆ ಇಪ್ಪತ್ತೆರಡು ಅಡಿ ಇದೆ.
ಟೋಟಲ್ ಮೂವತ್ತೆರಡು ಏರ್ ಬರುತ್ತೆ ಸರ್ ಇದು. ಇದು ನೋಡಿ, ಇದನ್ನ ಈ ಮೇಲ್ಗಡೆ ಇದನ್ನ ವಾಟ ಇದು ರೂಫ್ ಮಾಡಿಸಿದೀನಿ. ಇದನ್ನ ಕ್ಲೋಸ್ ಮಾಡಿ ಸೈಡು ಕವರ್ ಮಾಡಿಬಿಟ್ಟು ಇಲ್ಲಿ ಅಜೋಲಾ ಶೀಡನ್ನ ಮದರ್ ಕಲ್ಚರ್ ತಂದು ಹಾಕ್ಬಿಟ್ಟು ಬೆಳೆದು ಯಾವ ಈಗ ಹಸುಗಿರ್ಬೋದು, ಕೋಳಿಗಿರ್ಬೋದು, ಕುರಿ, ಆಡು, ಮೇಕೆ, ಮೊಲ ಇಂಥವು ಯಾವ ಕೊಟ್ರು ಒಳ್ಳೆ ಪ್ರೋಟೀನ್ ಫುಡ್ ಆಗಿರುತ್ತೆ ಸರ್. ನೋಡಿ, ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಹೇಳಬೇಕು ಅಂತಂದರೆ ಮನೆ ಮುಂದೆ ಹತ್ತು ಹದಿನೈದು ಕೋಳಿ ಸಾಕೊಂಡಿರೋರು.
ಹೌದು.
ಅದರಿಂದ ಮೊಟ್ಟೆ ಮಾಡಿಸಿ ಅವರು ಕೋಳಿಗಳನ್ನ ಅವ್ರಿಗೆ ಇವ್ರಿಗೆ ಕೊಡೋಕೆ ಹೋಗ್ತಿರ್ಲಿಲ್ಲ. ವಾರಕ್ಕೋ ಹದಿನೈದು ದಿವ್ಸಕ್ಕೋ ನೆಂಟರು ಬಂದಾಗಲೋ ಆವಾಗಲೋ ಇವಾಗಲೋ ಅಂದ್ಕೊಂಡು ಅವರೇ ಕುಯ್ಕೊಂಡು ತಿನ್ನೋರು.
ಹೌದು.
ನಮ್ಮ ತಾತ ಅವರು ನೂರ ಹನ್ನೆರಡು ವರ್ಷ ಬದುಕಿದ್ರು, ನೂರ ಹನ್ನೆರಡು ವರ್ಷ ಬದುಕಿದ್ರು.
ಹ್ಞೂ, ನೂರ ಹನ್ನೆರಡು ವರ್ಷ. ಹ್ಞೂ ಹ್ಞೂ ಹ್ಞೂ.
ನಮ್ಮ ಅಜ್ಜಿ ಅವರು ಅಷ್ಟೇ ನೂರು ವರ್ಷದ ಮೇಲೆ ಬದುಕಿದ್ರು.
ಓಕೆ, ಹೈಜಿನಿಕ್ ಆಡಿ.
ಹಾಗಾಗಿ ಹೈಜೆನಿಕ್ ಫುಡ್ ಅದು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಆವತ್ತಿನ ಕೋಳಿ ಆಗಿರ್ಬೋದು, ಕೋಳಿ ಮೊಟ್ಟೆಗಳಾಗಿರ್ಬೋದು, ಹೈಜೆನಿಕ್ ಫುಡ್. ಇವಾಗ ಬಾಯ್ಲರು ಅದು ಇದು ಇತ್ತೀಚೆಗೆ ಬಂದಿರೋ ಸರ್.
ಹೌದು.
ಈ ನಾಟಿ ಕೋಳಿ ಏನಿತ್ತು ಅದೇ ಪ್ಯೂರು. ಕಾಡು ಕೋಳಿ ಮೀನ್ಸ್ ನಾಟಿ ಕೋಳಿ ಎರಡು ಒಂದೇ. ಮೊದಲು ಕಾಡಿನಿಂದ ಬಂದಿದ್ದಂಥದ್ದು ಅದು ನಾಟಿ ಕೋಳಿ ಅಂತ ಮಾಡ್ಕೊಂಡು ಆ ನಾಟಿ ಕೋಳಿ ತಿನ್ನೋದ್ರಿಂದ ಹೆಲ್ದು ಚೆನ್ನಾಗಿರುತ್ತೆ, ಹೆಲ್ತಿಯಾಗಿರ್ತಾರೆ ಜನ, ತುಂಬ ಚೆನ್ನಾಗಿರುತ್ತೆ.
ಓಕೆ.
ಅದೇ ನಾಟಿ ಕೋಳಿನ ನಾವು ಹಿಂದಿನ ಒಂದು ಏನು ಪ್ರೋಸೆಸಿಂಗ್ ಮಾಡ್ತಿದ್ರು ಅದನ್ನು ಲಾರ್ಜ್ ಸ್ಕೇಲಲ್ಲಿ ಮಾಡಿದ್ದೀವಿ ಅಷ್ಟೇ. ಚಿಕ್ಕದಾಗಿ ಮಾಡ್ತಿದ್ರು ಮನೆ ಮುಂದೆ, ಅದೇ ಒಂದು ಬಿಸ್ನೆಸ್ ಆಗಿ ಒಂದು ಉದ್ದಿಮೆಯಾಗಿ ನಾವು ಕನ್ವರ್ಟ್ ಮಾಡಬೇಕು ಅಂದ್ಬಿಟ್ಟು ಈಗ ಒಂದು ಸಿಕ್ಸ್ ಮಂತ್ಸಿಂದ ಇದನ್ನು ಪ್ರಾರಂಭ ಮಾಡಿ. ಈಗ ಹಿಂದಿನ ಕಾಲದಲ್ಲಿ ಏನಾಗ್ತಿತ್ತು ಅಂದರೆ ಈ ನಾಟಿ ಕೋಳಿಗಳು ಅಕ್ಕಪಕ್ಕ ತಿಪ್ಪೆಗಳಿರ್ತಿತ್ತು. ತಿಪ್ಪೆಗಳು ಹೋಗಿ ಒಳ್ಳೆ ಮೇವೆ ಮೇಯ್ತಾ ಇತ್ತು ಬಿಡಿ, ಹುಳ ಅಪ್ಪಟೆ ಅದು ಇದು ತಿಂದು ಮೇವೆ ಮೇಯ್ತಿತ್ತು. ಸಣ್ಣ ಪುಟ್ಟದಾಗಿ ಒಂದು ಐದು ಕೆ ಜಿ, ಎರಡು ಕೆ ಜಿ, ಮೂರು ಕೆ ಜಿ ಹಿಂಗೆ ರಾಗಿ ಪಾಗಿ ಜೋಳ ಪಳ ಎಸೆಯೋರು, ಅದು ಗೂಡಿಗೆ ಬಂದು ಸೇರ್ಕೊಳ್ತಾ ಇತ್ತು. ಇವತ್ತು ಲಾರ್ಜ್ ಸ್ಕೇಲ್ ಮಾಡಬೇಕು ಅಂತಂದರೆ ನಾವೊಂದು ಹಸಿರು ಮೇವು ಅಂತ ಒಂದು ಕ್ರಿಯೇಟ್ ಮಾಡ್ಕೊಳ್ಳೇಬೇಕಾಗ್ತದೆ. ಈ ಜೋಳ ನಾವು ಬೆಳೆದಿದ್ದೀವಿ, ಆ ಜೋಳನ ತುಂಬ ಚಿಕ್ಕ ಜಾಗದಲ್ಲಿ, ಅಂದರೆ ಜಲಕೃಷಿ ಅಂತ ಹೇಳ್ತೀವಿ, ಹೈಡ್ರೋಪೋನಿಕ್ ಅಂತ ಹೇಳ್ತೀವಿ ಅದನ್ನು. ಒಂದು ಕೆ ಜಿ ಹಾಕಿ ನಾಲ್ಕು ಒಂದು ಕೆ ಜಿ ಹಾಕಿ ಎಂಟು ಕೆ ಜಿ ತನಕ ಬೆಳಿಬೋದು ಎಂಟು ದಿವಸದಲ್ಲಿ. ಆ ರೀತಿ ಒಂದು ಸಿಸ್ಟಮ್ನ ನಾವು ಹೈಡ್ರೋಗ್ರೀನ್ ಸಂಸ್ಥೆಯವರು ಬೆಂಗಳೂರಿನವರು ನಮಗೆ ಅದನ್ನು ಇನ್ಸ್ಟಾಲ್ ಮಾಡಿಕೊಟ್ಟಿದ್ದಾರೆ.
ಸರಿ.
ಅದರಿಂದ ತುಂಬ ನಮಗೆ ಬೆನಿಫಿಟ್ ಆಗ್ತದೆ.
ಓಕೆ
ತಂದು ಎರಡು ಎರಡೂವರೆ ತಿಂಗಳು ಮೂರು ತಿಂಗಳೇ ಆಗಿರಬೇಕು ಅದನ್ನು. ಒಂದು ವಾರ ಒಂದು ಮೋಟ್ರು ಸಿಸ್ಟಮ್ ಇತ್ತು, ಅಂದರೆ ಟೈಮರು.
ಓಕೆ
ಆ ಟೈಮರು ಒಂದು ಸರಿ ಹೊರ್ಟೋಯ್ತು ಅಂತ ಫೋನ್ ಮಾಡಿದೆ, ಇಮ್ಮಿಡಿಯೇಟಾಗಿ ಬಸ್ಸಿಗೆ ಕಳಿಸ್ಕೊಟ್ರು ಸರ್. ಇಮ್ಮಿಡಿಯೇಟಾಗಿ ಬಸ್ಸಿಗೆ ಕಳಿಸ್ಕೊಟ್ರು. ಅದನ್ನು ತಂದು ಹಾಕಿದೆ, ಅದು ಮತ್ತೆ ವರ್ಕೇ ಆಗಲಿಲ್ಲ. ನಾನು ಸ ಈ ಈ ಔಷಧಿ ಹೊಡೆಯೋ ಇದರಲ್ಲಿ ಸ್ಪ್ರೇ ಮಾಡ್ತಾಯಿದ್ದೆ, ತುಂಬ ಒಂಥರ ಇದಾಗ್ತಾಯಿತ್ತು. ಮತ್ತೆ ಫೋನ್ ಮಾಡಿದೆ ಸರ್, ಪಾಪ ಅವರೇ ಬಂದು ಬೇರೆ ಕಂಪ್ನಿದ ಟೈಮಿಂಗ್ಸ್ ಟೈಮರ್ ತಂದು ಹಾಕಿ ಫಿಟ್ ಮಾಡಿಕೊಟ್ಟು ಎಲ್ಲ ಒಂದ್ಸರಿ ಚೆಕ್ ಮಾಡೋದ್ರು ಸರ್. ತುಂಬ ಸರ್ವಿಸು ಕೂಡ ಅವ್ರದ್ದು ತುಂಬ ಚೆನ್ನಾಗಿದೆ ಸರ್.
ಓಕೆ, ಅಂದರೆ ತಗೋಬೋದು ಅಂತ ನೀವು
ತೊಗೋಬೋದು, ಖಂಡಿತ ತೊಗೋಬೋದು ಸರ್, ಅದ್ರ ಬಗ್ಗೆ ಎರಡು ಮಾತಿಲ್ಲ, ತೊಗೋಬೋದು.
ಏನು ತುಂಬ ಬೆಲೆನಾ ಸರ್ ಅದಕ್ಕೆ?
ಇಲ್ಲ ಸರ್, ಏನು ತುಂಬ ಏನು ಅಂತ ಏನು ಬೆಲೆ ಇಲ್ಲ, ಒಂದು ಆವ್ರೇಜ್ ರೇಟಲ್ಲಿ ಕೊಡ್ತಾರೆ, ಆ ಥರದ್ದೇನು ತೊಂದರೆ ಇಲ್ಲ ಸರ್. ಸಾಮಾನ್ಯರು ತೊಗೊಂಡು ಅದನ್ನು ಬಳಸ್ಕೋಬೋದು ಸರ್, ಏನು ತೊಂದರೆ ಇಲ್ಲ.
ಓಕೆ, ಮನೆ ಹಿಂದೆ ಒಂದು ಸ್ವಲ್ಪ ಜಾಗ ಇದ್ದರೂ ಅದನ್ನು ನೆರಳಿದಲ್ಲಿ ಮಡಿಕೊಂಡು ಬೆಳ್ಕೋಬೋದು.
ಇದ್ರೆ ಮಾಡ್ಕೋಬೋದು ಸರ್, ತೊಂದರೆ ಮಾಡ್ಕೋಬೋದು, ಮಾಡ್ಕೋಬೋದು ಸರ್.